ನ್ಯೂಸ್ 26ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನನ್ನ ಜೊತೆ ಇದ್ದಾರೆ ತೇಜಸ್ವಿನಿ ಅನಂತ್ ಕುಮಾರ್. ಬನ್ನಿ, ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್. Adamya Chetana ಇಲ್ಲಿ ನಾನು ಬಂದಿದ್ದೀನಿ. ಮೇಡಮ್, ಇದು ಯಾವಾಗ ಸ್ಟಾರ್ಟ್ ಆಯಿತು adamya chetana?
Adamya Chetana ಸಂಸ್ಥೆ ಶುರುವಾಗಿದ್ದು 97ರಲ್ಲಿ, 1997ರಲ್ಲಿ ಪ್ರಾರಂಭ ಆಗಿದ್ದು.
ಓಕೆ.
96ರಲ್ಲಿ ನನ್ನ ಅತ್ತೆಯವರಾದ ಶ್ರೀಮತಿ ಗಿರಿಜಾಶಾಸ್ತ್ರಿ ಅವರು ತೀರ್ಕೊಂಡಿದ್ರು.
ಹ್ಞೂ ಹ್ಞೂ
ಸಾಮಾನ್ಯ ಕುಟುಂಬದಿಂದ ಬಂದಿರೋ ಮಹಿಳೆಯಾಗಿ ಅವರು ಬಹಳಷ್ಟು ಕೆಲಸಗಳನ್ನ ಮಾಡಿದ್ದನ್ನ ನಾವೆಲ್ಲ ಕಣ್ಣಾರೆ ನೋಡಿದ್ವಿ.
ಹ್ಞೂ ಹ್ಞೂ
ಹೀಗಾಗಿ ಅವರ ಸ್ಮರಣೆಯಲ್ಲಿ ನಾವು ಏನಾದರೂ ಮಾಡಬೇಕು, ಮಧ್ಯಾಹ್ನದ ಬಿಡುವಿನ ಸಮಯವನ್ನ ಸರಿಯಾದ ರೀತಿಯಲ್ಲಿ ಬಳಸಬೇಕು ಅಂತ ಸಂಸ್ಥೆ ಶುರುವಾಯಿತು.
ಸೊ ಸುಮಾರು ಕಡೆ ಊಟ ಹೋಗ್ತಾ ಇದೆ. ಮತ್ತೆ ಇಲ್ಲಿ ಕೂಡ ಈ ಮಧ್ಯಾಹ್ನ ಅಂದ್ರೆ ಈ ರೋಡಲ್ಲಿ ಕೆಲವರೆಲ್ಲ ಪಾಪ ಊಟಕ್ಕೆ ಅವ್ರಿಗೆಲ್ಲ ಇಲ್ಲಿ ಅನ್ನದಾನ ಮಾಡ್ತಾ ಇದ್ದೀರಾ. ಆಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗುತ್ತೆ ಮ್ಯಾಮ್ ಇದು? ಸ್ಕೂಲ್ಗಳಿಗೆಲ್ಲ ಹೋಗ್ತಾ ಇದೆ ಅಂತ ಕೇಳ್ಪಟ್ಟೆ ನಾನು.
ನಮ್ದು ದೊಡ್ಡ ಪ್ರಾಜೆಕ್ಟ್ ಏನೇನೆ ಈ ಊಟದ ಮಧ್ಯಾಹ್ನದ ಬಿಸಿ ಊಟದ ಯೋಜನೆಯಿಂದ ನಾವು ಪ್ರಾರಂಭ ಮಾಡಿದ್ದು 2003ರಲ್ಲಿ.
ಹಾಂ, ಓಕೆ
ಈಗ ನಾವು ನಿಂತಿರೋ ಅಡುಗೆ ಮನೆ ಗವಿಪುರದಲ್ಲಿ, ಬೆಂಗಳೂರಿನಲ್ಲಿರೋ ಮೊದಲನೇ ಅಡುಗೆ ಮನೆ.
ಓಕೆ,
ಎರಡನೇದು ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಮೂರನೇದು ಜೋಧ್ಪುರದ ರಾಜಸ್ಥಾನದಲ್ಲಿ ಮಾಡಿದ್ವಿ.
ರಾಜಸ್ಥಾನ್. ಓಕೆ.
ನಾಲ್ಕನೇ ಅಡುಗೆ ಮನೆ ಪ್ರಾರಂಭ ಆಗಿದ್ದು ಕಲಬುರಗಿಯಲ್ಲಿ. ಒಟ್ಟು 4 ಅಡುಗೆ ಮನೆಯಿಂದ ಈಗ ನಾವು 1,60,000 ಮಕ್ಕಳಿಗೆ ದಿನ ಊಟ ಕಳಿಸ್ತೀವಿ.
ಹ್ಞೂ, ದಿನ ಊಟ. ಓಕೆ.
ಕೋವಿಡ್ ಸಂದರ್ಭದಲ್ಲಿ ನಮಗೆ ಗಮನಕ್ಕೆ ಬಂತು ಬಹಳಷ್ಟು ಜನರಿಗೆ, ಅಂದರೆ ಆವಾಗ ಊಟದ ಸಮಸ್ಯೆ ಆದಾಗ ನಾವು ಈ ನಿತ್ಯ ಅನ್ನದಾನ ಅಂತ ಮಧ್ಯಾಹ್ನ ಒಂದು ಹೊತ್ತು ಅವಶ್ಯಕತೆ ಇರೋರಿಗೆ ಊಟ ಕೊಡಬೇಕು, ಯಾರೇ ಬರ್ಬೋದು.
ಹ್ಞೂ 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 ಸೊ
ಇದರಲ್ಲಿ ಊಟ ಮಾಡೋರ್ಗೆ ಎಷ್ಟು ಅವಶ್ಯಕತೆಯೋ ದಾನಿಗಳಿಗೂ ನಾವು ಯಾರಾದರೂ ಸರಿಯಾದ ವ್ಯಕ್ತಿಗಳು ಬಡವರು ಒಂದು ಸಿಗಬೇಕಲ್ಲ, ಅದು ಸರಿಯಾಗಿ ಸೂಕ್ತ ವ್ಯಕ್ತಿ ಸಿಗಲ್ಲ. ಆ ದೃಷ್ಟಿಯಿಂದ ನಿತ್ಯ ಮಾಡಿದಾಗ ಏನಾಗುತ್ತೆ, ಅವರು ನಮ್ಮನ್ನು ನೋಡ್ಕೊಂಡು ಬರ್ತಾರೆ, ನಾವು ಕೊಡೋರ್ಗು ಅನುಕೂಲ ಆಗಲಿ ಅಂತ ಪ್ರಾರಂಭ ಮಾಡಿದ್ರು.
ಅದು ಈಗ ಮೂರ್ ಮೂರ್ ಟೈಮ್ ಏನೋ ಮಾಡ್ತಾ ಇದ್ದೀರಾ ಅಂತಲ್ಲ?
ಇಲ್ಲ, ಅದು 5 ಕೇಂದ್ರ, 5 ಕೇಂದ್ರಗಳಿಂದ ಈಗ ಬೆಂಗಳೂರಿನಲ್ಲಿ 5 ಕಡೆ, ಹುಬ್ಬಳ್ಳಿಯಲ್ಲಿ 1 ಕಡೆ, ಮಧ್ಯಾಹ್ನ 1 ಅವರ್ ಅಲ್ಲಿ ಸುಮಾರು ಒಂದೊಂದು ಕಡೆ 150 ಜನ ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ. ಹ್ಞೂ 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 1 ಅವರ್. ಓಕೆ.
ಇದು ನಿತ್ಯ ಅನ್ನದಾನ.
ಮತ್ತೆ ಬೇರೆ ಕಡೆ ಎಲ್ಲ ನಿಮ್ಮ ಇದೆಲ್ಲ ಈ ಡಲಾಸಿಂದೆಲ್ಲ ಬಂದಿದ್ದಾರೆ, ಹೇಗೆ ಇದು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದು?
ಇದಕ್ಕೆ ಈ ನಿತ್ಯ ಅನ್ನದಾನದ ಇರ್ಬೋದು. ಇನ್ನೊಂದು ನಮ್ಮ ಯೋಜನೆ ಹಸಿರು ಭಾನುವಾರ ಅಂತ, ನೀವು ಆಮೇಲೆ ಅಲ್ಲಿ ಎದುರುಗಡೆನೆ ದೊಡ್ಡ ದೊಡ್ಡ ಗಿಡಗಳು ಕಾಣ್ತಾ ಇದೆ.
ಹ್ಮ್. ಹಾ ಹಾ.
ಸೊ ನಾವು ಅದು ಸಸಿಗಳನ್ನ ಬಹಳ ವಿಶೇಷವಾಗಿ ಸಸಿಗಳನ್ನ ಅಂದ್ರೆ ಆಗ್ಲೇ 3 ವರ್ಷ ಆಗಿರೋ ಸಸಿಗಳನ್ನೇ ತೆಗೆದುಕೊಂಡು ಹಾಕ್ತೀವಿ. ಪ್ರತಿ ಭಾನುವಾರ ಗಿಡ ನೆಡೋ ಕಾರ್ಯಕ್ರಮ ಇರ್ತದೆ.
ಹ್ಮ್. ಓಕೆ.
ಗೋಡೆ ಪತ್ರಿಕೆ ಅಂತ ಹೇಳಿ ಒಂದು ಪತ್ರಿಕೆ ಇದೆ.
ಹಾ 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 ಹಾ.
ಸೊ ನಾವು ಡೆಲ್ಲಾಸ್ ಕನ್ನಡ ಕೂಟದ ಖಡಕ್ ಅನ್ನೋ ಆ ಸಂಸ್ಥೆ ಹೆಸರು ಬಹಳ ಚೆನ್ನಾಗಿದೆ. ಸೊ ಅವರು ಕೆಲಸವನ್ನು ಅಷ್ಟೇ ಖಡಕ್ಕಾಗಿ ಮಾಡ್ತಾ ಇದ್ದಾರೆ, ನನ್ಗೆ ಬಹಳ ಸಂತೋಷ ಆಗಿದ್ದು. ಸೊ ಅವರು ತಮ್ಮ ಎಲ್ಲ ಸದಸ್ಯರನ್ನ ಯಾವ ರೀತಿ ಅದಮ್ಯ ಚೇತನದ ಕೆಲಸದ ಜೊತೆಗೆ ಜೋಡಿಸ್ಬೇಕು ಅಂತ ಹೇಳಿದಾಗ, ದೂರದಲ್ಲಿರೋದ್ರಿಂದ ಹಣಕಾಸಿನ ಸಹಾಯದಿಂದನೇ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಇಲ್ಲೇ ಇದ್ರೆ ನಾವು ರೆಗ್ಯುಲರ್ ಬಡ್ಸೋದಕ್ಕೆ ಬನ್ನಿ ಅಂತ ಹೇಳ್ಬೋದಿತ್ತು, ಗಿಡ ನೆಡಕ್ಕೆ ಬನ್ನಿ ಅಂತ ಹೇಳ್ಬೋದಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಆಮೇಲೆ ನಾವು ಅವರು ಒಂದು ಸಭೆಗಳನ್ನು ಮಾಡಿ ನಮ್ಮ ಟ್ರಸ್ಟಿ ಆದ ಶ್ರೀ ಪ್ರದೀಪ್ ಓಕ್ ಅವ್ರ ಜೊತೆಗೆ ಮಾತಾಡಿದ ಮೇಲೆ
ಹ್ಮ್ ಹ್ಮ್
ನಾವೀಗ ಯೋಜನೆ ಮಾಡಿರೋದೇನು ಅಂತಂದರೆ, ಒಂದು ನಿತ್ಯ ಅನ್ನದಾನದ ಒಂದು ಸೆಂಟರನ್ನು ಪೂರ್ತಿ ಅವರು ಅದರ ಹಣಕಾಸಿನ ಜವಾಬ್ದಾರಿಯನ್ನು ತಗೊಳ್ತಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಅವರ ಸದಸ್ಯರು ಬಂದಾಗೆಲ್ಲ ಅವರು ಮಕ್ಕಳನ್ನು ಕರ್ಕೊಂಡು ಬಂದು ಮುಂದಿನ ಪೀಳಿಗೆಗೂ ಈ ಒಂದು ಜನರಿಗೆ ನಾವು ಸಪೋರ್ಟ್ ಮಾಡುವಂತಹ ಈ ಒಂದು ಯೋಜನೆ ಮುಂದಿನ ಪೀಳಿಗೆಗೂ ತೆಗೆದುಕೊಂಡು ಹೋಗಬೇಕು, ಅವ್ರಿಗೂ ಇದರಲ್ಲಿ ಭಾಗಿ ಮಾಡಬೇಕು ಅನ್ನೋದು ಅದನ್ನು ಮಾಡೋದು. ಗೋಡೆ ಪತ್ರಿಕೆ ಅಂತೇನೋ ಒಂದು ಪ್ರಾಜೆಕ್ಟ್ ಇದೆ.
ಹ್ಮ್
ಅಲ್ಲಿಯ ಇಂಗ್ಲೀಷ್ ಪತ್ರಿಕೆ ಅಲ್ಲಿಯ ಮಕ್ಕಳಿಗೂ ಅನುಕೂಲ ಆಗಬೇಕು, ಕನ್ನಡವೂ ಅನುಕೂಲ ಆಗಬೇಕು. ನಾವು ಅದಕ್ಕೆ ಏನು ಮಾಡಿದೀವಿ, ಕನ್ನಡ ಗೊತ್ತಿಲ್ಲದೆ ಕನ್ನಡ ಇಂಗ್ಲೀಷ್ ಎರಡು ಒಟ್ಟಿಗೆ ಭಾಷಾಂತರ ಆಗೋದ್ರಿಂದ ಕನ್ನಡ ಬರದೇ ಇರೋರು ಇಂಗ್ಲೀಷ್ ಓದ್ಕೊಂಡು ಕನ್ನಡ ತಿಳ್ಕೊಳ್ತಾರೆ, ಇಂಗ್ಲೀಷ್ ಬರದೇ ಇರೋರು ಕನ್ನಡ ಮುಖಾಂತರ ಇಂಗ್ಲೀಷನ್ನು ತಿಳಿಯೋ ಪ್ರಯತ್ನ ಮಾಡ್ತಾರೆ. ಎರಡೂ ಭಾಷೆಯಲ್ಲಿ ಬರುತ್ತೆ. ಅದು ನಾಗೇಶ್ ಹೆಗಡೆ ಅವರು ಅದರ ಸಂಪಾದಕರು. ಹಸಿರು ಭಾನುವಾರ, ಪ್ರತಿ ಭಾನುವಾರ ಗಿಡ ನೆಡುವಂಥ ಒಂದು ಕಾರ್ಯಕ್ರಮ, ಅದಂತೂ ವಿಶೇಷವಾಗಿ ಮಕ್ಕಳಿಗಂತೂ ತುಂಬ ಇಷ್ಟಪಡುವಂಥದ್ದು. ಪ್ರತಿ ಭಾನುವಾರ 50 ಗಿಡ, 100 ಗಿಡ ಈ ಥರ ಬೇರೆ ಬೇರೆ ಸ್ಥಳಗಳಲ್ಲಿ ಹಾಕಿ ಅದನ್ನ ನೀರು ಹಾಕಿ ಪೋಷಿಸೋದು.
ಓಕೆ.
ಸೊ ಎಲ್ಲ ಕೆಲಸದಲ್ಲಿ ಅವರೂ ಬಂದಾಗೆಲ್ಲ ಸಹಭಾಗಿಗಳಾಗಬೇಕು ಅನ್ನೋದು.
ನೀವು ಬ್ಯುಸಿ ಇದರಲ್ಲಿ ಇದೆಲ್ಲ ಹೇಗ್ ಮಾಡ್ತೀರಾ?
ಇಲ್ಲ, ನಾನೊಬ್ಬಳೇ ಇದನ್ನು ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಇದು ಒಂದು ಟೀಮ್ ಇದೆ.
ಅಲ್ಲ, ಆದ್ರೂ
ಪ್ರತಿ ಪ್ರಾಜೆಕ್ಟಿಗೂ ಒಂದೊಂದು ಟೀಮ್ ಫಿಕ್ಸ್ ಮಾಡಿದ್ದೀವಿ. ಈಗ ನಿತ್ಯ ಅನ್ನದಾನಕ್ಕೆ ಸುಜಾತ ಅವರು ನೋಡ್ಕೊಳ್ತಾರೆ, ಹಸಿರು ಭಾನುವಾರ ಪ್ರಕಾಶ್ ಅವರು ನೋಡ್ತಾರೆ.
ಹ್ಮ್
ಸಮಯ ಅಷ್ಟೆಲ್ಲ ಇದ್ರೂ ಸಮಯ ದಿನಕ್ಕೆ ಎಷ್ಟು ಸಮಯ ಇದ್ರೂ ಸಾಕಾಗಲ್ಲ, ಜೋಡಿಸ್ಕೊಂಡು ಹೋಗ್ತೀವಿ. ಒಂದು ರೀತಿ ಸಮಾಧಾನನೂ ತರುತ್ತೆ ನಮ್ಮ ಸಮಯದ ಖುಷಿನ, ಖಂಡಿತ ಖುಷಿನೂ ಕೊಡ್ತದೆ.
ಖುಷಿನೂ ಕೊಡುತ್ತಲ್ಲ ಇದ್ರಲ್ಲಿ ತುಂಬಾ. ಹ್ಮ್
ನಾವು ಶಾಲೆಯಲ್ಲಿ ಮಕ್ಕಳು ಈಗ 20 ವರ್ಷದಿಂದ ಕೆಲವೊಂದು ಶಾಲೆಗೆ ಊಟ ಕೊಡ್ತಾ ಇದ್ದೀವಿ. ಶಾಲೆ ಟೀಚರ್ಸ್ ಹೇಳ್ತಾ ಇರ್ತಾರೆ, ಮಕ್ಕಳು ಪಾಸ್ಔಟ್ ಆಗಿ ಎಲ್ಲೆಲ್ಲ ಹೋದಾಗೂ ಅವರು ಜೋಡಿಸ್ಕೊಳ್ತಾರೆ, ಇನ್ವಾಲ್ವ್ ಆಗ್ತಾರೆ, ಹುಡ್ಕೊಂಡು ಬರ್ತಾ ಇರ್ತಾರೆ. ಚಿಕ್ಕವರಿದ್ದಾಗ ಮಾಡೋಕ್ಕಾಗಲಿಲ್ಲ ಅಂದ್ರೂ ದೊಡ್ಡವರಾದ್ಮೇಲೂ ಜೋಡಿಸ್ಕೊಳ್ತಾರೆ. ಹಾಗೆ ಭಾರತದಲ್ಲಿ ವಿಶೇಷವಾಗಿ ಇಷ್ಟು ದೊಡ್ಡ ದೇಶ ವ್ಯವಸ್ಥಿತವಾಗಿ ಹೇಗೆ ನಡೆಯುತ್ತೆ ಅಂತಂದ್ರೆ ಪ್ರತಿಯೊಬ್ಬರ ಪಾರ್ಟಿಸಿಪೇಷನ್ ಇಂದನೇ ಆಗ್ತಾ ಇದೆ ಮತ್ತು ಆ ಪಾರ್ಟಿಸಿಪೇಷನ್ ಬೆಳೀತಾನೂ ಇದೆ. ಅದ್ರ ಬಗ್ಗೆನೂ ನಮಗೆ ಸಂತೋಷ ಇದೆ.
Thank you so much ma'am. ಇಷ್ಟೊತ್ತು ಸುಮಾರು ತಿಳಿಸ್ಕೊಟ್ರಿ ನೀವು. ಇದ್ರ ದಿನ ತುಂಬಾ ಕೇಳೋದಿತ್ತು, ನೀವೀಗ ಅರ್ಜೆಂಟ್ ಹೊರಟಿರೋದ್ರಿಂದ ನಾನು ಅಷ್ಟಕ್ಕೆ
ಮತ್ತೆ ನೀವು ಇನ್ವಾಲ್ವ್ ಆಗಿ ನೀವು ಒಳಗೆ ನೀವು ಅಡುಗೆ ಮನೆಯೂ ನೋಡ್ಕೊಂಡು ಬಂದು.
ಖಂಡಿತ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿದೆ. Thank you so much. ಇವತ್ತು ನನ್ನ ಜೊತೆ ಇದ್ದಾರೆ ಹೇಮಂತ್ ಅವರು. ನಮಸ್ಕಾರ ಸರ್.
ನಮಸ್ಕಾರ.
ಕನ್ನಡ ಡಾಲರ್ಸ್ ಕುಟುಂಬದಿಂದ ಬಂದಿದ್ದಾರೆ, ಖಡಕ್ ಕುಟುಂಬದಿಂದ ಬಂದಿದ್ದಾರೆ. ಇವರು ಇವತ್ತು ಅದಮ್ಯ ಚೈತನ್ಯಕ್ಕೆ ಬಂದಿದ್ದಾರೆ, ಅದಮ್ಯ ಚೇತನಾಗ್ ಬಂದಿದ್ದಾರೆ. ಸರ್, ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಸೊ ಇದು ನಾವು ಖಡಕ್ ಕನ್ನಡ ಡ್ಯಾಲಸ್ ಕುಟುಂಬ ಡ್ಯಾಲಸ್ನಲ್ಲಿ ಇದ್ದೀವಿ.
ಹ್ಮ್
ನಾವೆಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನೋಡ್ತಾ ಇದ್ವಿ, ಯಾವಾಗ ಜನರಿಗೆ ಹಿಂಗೆ ಸಹಾಯ ಮಾಡೋದು ಅಂತ.
ಹ್ಮ್ ಹ್ಮ್
ಅವಾಗ ನಮಗೆ ಈ adamya chetana ಅಂತ ಈ ಸಂಸ್ಥೆ ಬಗ್ಗೆ ಪರಿಚಯ ಆಯಿತು.
ಹ್ಮ್
ಅವಾಗ ಅಲ್ಲಿ ನಾವು ತೇಜಸ್ವಿನಿ ಅನಂತ್ ಕುಮಾರ್ ಅವ್ರನ್ನ ರೀಚ್ ಔಟ್ ಮಾಡಿದಾಗ ಅವರು ತುಂಬ ಪ್ರೋತ್ಸಾಹ ಕೊಟ್ಟರು ನಮಗೆ, ಬನ್ನಿ ನೀವು ಸೇರ್ಕೊಂಡು ಮಾಡೋಣ ಅಂತ.
ಓಕೆ ಓಕೆ
ಆ ರೀತಿಯಾಗಿ ನಾವು ಇವತ್ತಿಲ್ಲಿ ನಮ್ಮ ಡ್ಯಾಲಸಿಂದ ಸುಮಾರು ಒಂದು 30 ಜನ ಬಂದಿದ್ದೀವಿ ಇಲ್ಲಿ ಸಪೋರ್ಟ್ ಮಾಡೋಕ್ಕೆ.
ಹ್ಮ್ ಬಂದಿದ್ದಾರೆ. ಓಕೆ. ಸೊ ನಿಮ್ದು ಏನು ಯೋಚನೆ ಇದೆ, ಮುಂದಿನ ಯೋಚನೆ ಅಂದ್ರೆ ಇಲ್ಲಿ ಏನಾದ್ರು ಅಂದ್ರೆ ಯಾವ ತರ ಸಪೋರ್ಟ್ ಮಾಡ್ಬೇಕಂತಿದ್ದೀರಾ?
ಸೊ ಇಲ್ಲಿ ಇವ್ರದ್ದು ಸುಮಾರು ಪ್ರೋಗ್ರಾಮ್ಸ್ ಇದೆ ಅದಮ್ಯ ಚೇತನದು.
ಹ್ಮ್ ಹ್ಮ್ ಓಕೆ
ಅದರಲ್ಲಿ ನಾವು 3 ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ.
ಓಕೆ ಹ್ಞೂ.
ಮೂರರಲ್ಲಿ ಒಂದು ನಿತ್ಯ ಅನ್ನದಾನ, ಅದಕ್ಕೆ ಸಪೋರ್ಟ್ ಮಾಡೋಣ ಅಂತಿದ್ವಿ ನಾವು.
ಓಕೆ ಓಕೆ.
ಈ ಸೆಂಟರ್ನ, ಇಲ್ಲಿರೋ ಸೆಂಟರ್ನ ನಾವೇ ಖಡಕ್ ಕುಟುಂಬದವರು, ಡ್ಯಾಲೆಸ್ನಲ್ಲಿರೋ ಎಲ್ಲ ಕನ್ನಡಿಗರು ಸಪೋರ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಅದನ್ನು financially ಈ ಫಾರ್ ನೆಕ್ಸ್ಟ್ 1 ಇಯರ್ ನಾವೇ ಫೈನಾನ್ಷಿಯಲಿ ಅದಕ್ಕೆ ಫುಲ್ ಸಪೋರ್ಟ್ ಕೊಡೋಣ ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಸಪೋರ್ಟ್ ಅಂದರೆ financially you are supporting. ಹ್ಞೂ ಹ್ಞೂ. ಓಕೆ.
ಅದು ಒಂದು.
ಹಾಂ,
ಆಮೇಲೆ ನಮ್ಮದು ಈ ಗೋಡೆ ಪತ್ರಿಕೆ ಅಂತ ಮಾಡ್ತಾರೆ ಅವರು.
ಅದೇ ಹೇಳಿದ್ರು ಮೇಡಮ್.
ಸೊ ನಾವು ಅದಕ್ಕೆ ಅದನ್ನು ಎಡಿಟಿಂಗ್ ಸಪೋರ್ಟ್ ಇರ್ಬೋದು, ಅದಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಇರ್ಬೋದು, ಅದನ್ನು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮೂರನೇದಾಗಿ ಈ ಗ್ರೀನ್ ಸಂಡೇ ಅಂತ ಮಾಡ್ತಾ ಇದ್ದಾರೆ.
ಓಕೆ.
ಆ ಗ್ರೀನ್ ಸಂಡೇಗೆ ನಾವು ಇವಾಗ ಡ್ಯಾಲಸಿಂದ, ಅವ್ರು US ಇಂದ ಯಾರೇ ಕನ್ನಡಿಗರು ಬರ್ತಾರೆ, ಅವ್ರನ್ನ ನಾವಿಲ್ಲಿ ಗ್ರೀನ್ ಸಂಡೇಗೆ ಹೋಗಿ ಬಂದು ಅವ್ರು ವಾಲಂಟಿಯರ್ ಮಾಡಿ ಸಪೋರ್ಟ್ ಮಾಡ್ಬೋದು.
ಹ್ಞೂ. ಓಕೆ ಓಕೆ. ನೀವು ಅಲ್ಲಿದ್ದುಕೊಂಡೇ ನೋಡಿ ಇಲ್ಲೆಲ್ಲ ನೀವು ಒಂದು ಪಾರ್ಟ್ ಆಗಿದ್ದೀರ ಈ ಒಂದು ಅದಮ್ಯ ಚೇತನಾಗೆ.
ನಾವು ಅಲ್ಲಿ ಖಡಕ್ ಕುಟುಂಬದಿಂದ ನಾವೆಲ್ಲ ಒಂದು ಸೋಷಿಯಲ್ ಇನಿಷಿಯೇಟಿವ್ ಕಾರ್ಯಕ್ರಮ ಮಾಡೋಣ ಅಂತ ಹುಡುಕ್ತಾ ಇದ್ದಾಗ ನಾವು ಸುಮಾರು ಸಂಸ್ಥೆಗಳನ್ನ ರೀಚ್ ಔಟ್ ಮಾಡಿದ್ವಿ.
ಹ್ಞೂ. ಓಕೆ.
ಅದರಲ್ಲಿ adamya chetana ಒಂದು
ಹ್ಞೂ ಹ್ಞೂ
ತುಂಬ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹ್ಞೂ
ಅವ್ರದ್ರಲ್ಲಿ ತೇಜಸ್ವಿನಿ ಮೇಡಮ್ನ ರೀಚ್ ಔಟ್ ಮಾಡಿದಾಗ ಅವರು ಬನ್ನಿ ನಾವೆಲ್ಲ ಜೊತೆಗೆ ಸೇರಿ ಮಾಡೋಣ ಕಾರ್ಯಕ್ರಮನ ಅಂತ ಅವರು ಪ್ರೋತ್ಸಾಹ ಮಾಡಿದ್ರು.
ಹ್ಞೂ
ಅದರಲ್ಲಿ ನಾವೆಲ್ಲ ಅವ್ರ ಹತ್ರ ಮಾತಾಡಿಕೊಂಡು Adamya Chetana is one of our organisation where ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅದಕ್ಕೆ.
ಹ್ಞೂ ಹ್ಞೂ. ಅಂದರೆ ಯಾವ ರೀತಿ ಸಪೋರ್ಟ್ ಅಲ್ಲಿಂದ ಮಾಡ್ತಾ ಇದ್ದೀರಾ?
ಸೊ ನಾವು ಇದಕ್ಕೆ ಇವ್ರದ್ದು adamya chetana ಅವ್ರದ್ದು ಸುಮಾರು ಕಾರ್ಯಕ್ರಮಗಳಿದೆ.
ಹ್ಞೂ
ಅದರಲ್ಲಿ 3 ಪ್ರೋಗ್ರಾಮ್ನ ನಾವು ಸಪೋರ್ಟ್ ಮಾಡೋಕೆ ಒಪ್ಕೊಂಡಿದ್ದೀವಿ.
ಹ್ಞೂ
3 ಪ್ರೋಗ್ರಾಮ್ ಯಾವುದು ಅಂದರೆ, ಒಂದು ನಿತ್ಯ ಅನ್ನದಾನ, ಎರಡನೇದು ಗೋಡೆ ಪತ್ರಿಕೆ, ಮೂರನೇದು ಗ್ರೀನ್ ಸಂಡೇ ಅಂತ.
ಹ್ಞೂ. ಓಕೆ ಓಕೆ.
ಈ 3 ಕಾರ್ಯಕ್ರಮಕ್ಕೆ ನಮ್ಮದು ಅಲ್ಲಿ ಕನ್ನಡ ಡ್ಯಾಲಸ್ ಕುಟುಂಬದಿಂದ ಅಲ್ಲಿ ಕನ್ನಡಿಗರೆಲ್ಲ, ಡ್ಯಾಲಸ್ನಲ್ಲಿರೋ ಎಲ್ಲ ಕನ್ನಡಿಗರಿಂದ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ ನಾವು ಅಟ್ಲೀಸ್ಟ್ ನಿತ್ಯ ಅನ್ನದಾನಕ್ಕೆ ಇನ್ನು ನೆಕ್ಸ್ಟ್ ಇಲ್ಲಿಂದ 1 ವರ್ಷದವರೆಗೂ ನಾವೇ ಸಪೋರ್ಟ್ ಮಾಡೋಣ, ಒಂದು 50,000 ಜನಕ್ಕೆ ನಿತ್ಯ ಅನ್ನದಾನಕ್ಕೆ ಪ್ರೊವೈಡ್ ಮಾಡೋಣ ಅಂತ ನಾವು ಒಪ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ವೆರಿ ನೈಸ್ ಸರ್. ನಿಮ್ಮ ಈ ಒಂದು ಇದು ಬೇರೆ ಜನಗಳು ನೋಡಿ ಒಂದು ಇನ್ಸ್ಪಿರೇಷನ್ ಆಗಲಿ ಅಂತ ನಾನು ನಿಮಗೆ ಒಂದು ಆಲ್ the best ಹೇಳ್ತೀನಿ.
ತುಂಬ ಸಂತೋಷ. Thank you.
Thank you sir.